Hi hello ವೀಕ್ಷಕರೇ, ನಮಸ್ಕಾರ friends, welcome back to my channel. ಇವತ್ತು ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಒಂದು ನ್ಯಾಚುರಲ್ ಆದಂಥ ಪರಿಹಾರ ಇದೆ ವೀಕ್ಷಕರೇ. ಖಂಡಿತ ನೋಡಿ, ಕೆಮಿಕಲ್ ಬಳಸಿ ನಮ್ಮ ಕೂದಲನ್ನು ನಾವು ಹಾಳು ಮಾಡ್ಕೊಳ್ಳೋಗಿಂತ ಈ ಥರ ಮನೆಯಲ್ಲೇ ನ್ಯಾಚುರಲ್ ಆದ ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ನಮ್ಮ ಕೂದಲನ್ನ ಕೂಡ ನಾವು ಕಪ್ಪು ಮಾಡ್ಕೊಳ್ಬಹುದು. ಕೆಮಿಕಲ್ನೇ ಯುಕ್ತ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದಂತೂ ಏನೂ ಇಲ್ಲ ವೀಕ್ಷಕರೇ. ನೈಸರ್ಗಿಕವಾಗಿ ಕೂಡ ನಾವು ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಅದು ಯಾವ ರೀತಿ ಅಂತ ಬನ್ನಿ ವೀಕ್ಷಕರೇ, ನಿಮ್ಮನ್ನು ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಗ್ಯಾಸ್ ಮೇಲೆ ಒಂದು ಕಬ್ಬಿಣದ ಬಾಳಿಗೆಯನ್ನು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಅದರಲ್ಲಿ ನಾನು ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ ವೀಕ್ಷಕರೇ. ಖಂಡಿತ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿಬಿಟ್ರೆ ಮತ್ತೆ ಯಾವಾಗಲೂ ಕೂಡ ನೀವು ಕೆಮಿಕಲ್ ಯುಕ್ತವಾದಂಥ ಡೈಗಳನ್ನು ಹಚ್ಕೊಳ್ಳೋದೇ ಇಲ್ಲ ವೀಕ್ಷಕರೇ. ನೋಡಿ, ಕಬ್ಬಿಣ ಬಾಳಿಗೆನೇ ಇಲ್ಲಿ ನಿಮಗೆ ಯೂಸ್ ಮಾಡಬೇಕಾಗಿದೆ. ನೀವು ಬೇಕಾದರೆ ಕಬ್ಬಿಣ ಪಾತ್ರೆ ತೊಳಿ, ಕಬ್ಬಿಣದ ತವಾ, ಹಂಚು ಏನು ಬೇಕಾದರೂ ತೊಳಿ. ಆದರೆ ನಾವು ಕೂದಲಿಗೆ ಬಂದಂಥ ರೆಮಿಡಿ ಇದ್ದಾಗ ಕಬ್ಬಿಣ ಅಂಶ ಅದರಲ್ಲಿ ಇರಬೇಕು ವೀಕ್ಷಕರೇ. ಐರನ್ ಇದ್ದರೆ ಇದು ನಮ್ಮ ಕೂದಲು ಬೆಳವಣಿಗೆ ಕೂಡ ಬೆನಿಫಿಟ್ ಆಗಿರುತ್ತೆ ಹಾಗೂ ಕೂದಲನ್ನ ಕಪ್ಪು ಮಾಡ್ಕೊಳ್ಳೋದಕ್ಕೂ ಕೂಡ. ನೆಕ್ಸ್ಟ್ ಇಲ್ಲಿ ನೋಡಿ, ನಾನು ಒಂದಷ್ಟು ಇನ್ಸ್ಟೆಂಟ್ ಕಾಫಿನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಇನ್ಸ್ಟೆಂಟ್ ಕಾಫಿ ಅವೈಲೇಬಲ್ ಇರುತ್ತೋ ಅದನ್ನು ಹಾಕ್ಕೊಳ್ಬೇಕು ವೀಕ್ಷಕರೇ. ಕಾಫಿ ಹಾಕೋದ್ರಿಂದ ನೈಸರ್ಗಿಕವಾಗಿ ಕೂದಲನ್ನ ಸಿಲ್ಕಿ ಶೈನಿ ಮಾಡ್ಕೊಳ್ಬೋದು, ಕೂದಲಿನಲ್ಲಿ ಒಂದು ಹೊಸ ಹೊಳಪು ತಂದ್ಕೊಳ್ಬೋದು ವೀಕ್ಷಕರೇ. ಹಾಗೂ ಡೈ ಕೂಡ ಇದರಿಂದ ಬಹಳಷ್ಟು ಚೆನ್ನಾಗಿ ರೀತಿಯಲ್ಲಿ ರೆಡಿಯಾಗುತ್ತೆ. ಹಾಗಾಗಿ ಒಂದು ಪುಡಿಯಷ್ಟು ಕಾಫಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ನಾನು ಕುದಿಯೋಕ್ಕೆ ಬಿಡ್ತೀನಿ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಇದ್ರ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಕುದಿಸ್ಕೊಳ್ಬೇಕು ವೀಕ್ಷಕರೇ. ಯಾವ ಒಂದು ಕೆಮಿಕಲ್ ಬಳಸೋ ಅಗತ್ಯವಿಲ್ಲ ವೀಕ್ಷಕರೇ. ಎಷ್ಟೇ ನಾವು ಕೆಮಿಕಲ್ ಬಳಸಿದ್ರು ಕೂಡ ಅದ್ರ ರಿಸಲ್ಟ್ ನಮಗೆ ಸ್ವಲ್ಪ ಟೈಮ್ ಸಲುವಾಗಿ ಇಡುತ್ತೆ. ನೋಡಿರಿ, ಯಾವ ಒಂದು ಕೆಮಿಕಲ್ ಡೈ ಹಚ್ಕೊಂಡ್ರೆ ಜಸ್ಟ್ 15 to 20 days ಅದರ ಎಫೆಕ್ಟ್ ಇರುತ್ತೆ, ಮತ್ತೆ ನಮ್ಮ ಕೂದಲು ಅದೇ ಸ್ಥಿತಿಗೆ ಬಂದು ನಿಲ್ಲುತ್ತವೆ. ಸೊ ಹಾಗಾಗಿ ಇಂಥ ನ್ಯಾಚುರಲ್ ಆದಂಥ ರೆಮಿಡೀಸ್ ಟ್ರೈ ಮಾಡ್ಕೊಂಡು ಬಿಟ್ಟರೆ ನಾವು ನ್ಯಾಚುರಲಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು. ಹಾಗೂ ಇದರಿಂದ ಯಾವ ಒಂದು ಸೈಡ್ ಎಫೆಕ್ಟ್ ನಮಗೆ ಆಗೋದಿಲ್ಲ, ಯಾವ ಒಂದು ಹಾನಿ ಕೂಡ ಆಗೋದಿಲ್ಲ ವೀಕ್ಷಕರೇ. ಆಯುರ್ವೇದ ನಾವು ಎಷ್ಟು ಜಾಸ್ತಿ ಯೂಸ್ ಮಾಡ್ತೀವಲ್ವ, ಅದು ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಚೆನ್ನಾಗಿ ಇರುತ್ತೆ ಹಾಗೂ ಹೆಲ್ಪ್ಫುಲ್ ಆಗುತ್ತೆ. ಸ್ವಲ್ಪ ಸ್ಲೋ ಆಗಿ ಕಾರ್ಯ ಮಾಡುತ್ತೆ, ಆದರೆ ಇದರ ಎಫೆಕ್ಟ್ ಏನಿದೆ ಅದು ಲಾಂಗ್ ಟರ್ಮ್ವರೆಗೂ ಇರುತ್ತೆ ವೀಕ್ಷಕರೇ. ಹಾಗಾಗಿ ಆದಷ್ಟು ನೈಸರ್ಗಿಕವಾದಂಥ ಊಟವನ್ನು ಸೇವನೆ ಮಾಡ್ಕೊಳ್ಳಿ, ಪ್ರೋಟೀನ್ಯುಕ್ತ ಆಹಾರವನ್ನು ತಗೊಳ್ಳಿ ಹಾಗೂ ಐರನ್ ಪದಾರ್ಥ ಅದರಲ್ಲಿ ಜಾಸ್ತಿ ಇರುತ್ತಲ್ಲ ಆ ಒಂದು ಫುಡ್ ಅಂದರೆ ಊಟವನ್ನು ಸೇವನೆ ಮಾಡಿದ್ರೆ ನಮ್ಮ ಕೂದಲ ಆರೈಕೆ ಬಹಳಷ್ಟು ಚೆನ್ನಾಗಿ ಇರುತ್ತೆ ವೀಕ್ಷಕರೇ. ನಮ್ಮ ತಲೆಯಲ್ಲಿ ಮೆಲನಿನ್ ಅಂತ ಒಂದು ಪದಾರ್ಥ ಕಡಿಮೆ ಆದಾಗ ಈ ಥರ ಬಿಳಿ ಕೂದಲು ಸಮಸ್ಯೆ ಆಗಲಿ, ಕೂದಲು ಉದುರೋ ಸಮಸ್ಯೆ ಆಗಲಿ ನಾವು ಕಾಣ್ಬೋದು ವೀಕ್ಷಕರೇ. ನೆಕ್ಸ್ಟ್ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಕಲೋಂಜಿ ಪೌಡರ್ ಹಾಕ್ತಾಯಿದ್ದೀನಿ. ಕಲೋಂಜಿನ ಈ ಥರ ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಆವಾಗ ಇದನ್ನು ಯೂಸ್ ಮಾಡ್ಕೋಬಹುದು. ಕಲೋಂಜಿ ಬಹಳಷ್ಟು ನಮ್ಮ ಕೂದಲು ಆರೈಕೆಗೆ ಒಳ್ಳೆಯದು ವೀಕ್ಷಕರೇ. ಇದರಿಂದ ನಾವು ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಬೋದು. ಒಂದೆರಡು ಸ್ಪೂನಷ್ಟು ಕಲೋಂಜಿನ ಹಾಕಿ ಅದಕ್ಕೂ ಸಹ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇವಾಗ ನಾನು ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಇನ್ನೂ ಇಂಗ್ರೀಡಿಯೆಂಟ್ ಕೂಡ ಆ್ಯಡ್ ಮಾಡ್ಕೊತೀನಿ, ಅದು ಕೂಡ ನೋಡ್ಕೊಂಡು ಹೋಗಿ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ಕೊಂಡು ಅಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಕಲೋಂಜಿ ಪುಡಿ ಹಾಕಿದ ನಂತರ ಎಷ್ಟು ಚೆನ್ನಾಗಿ ಕಪ್ಪಾಗಿರೋ ಅಂತ ಇಲ್ಲಿ ಡಿಕಾಷನ್ ರೆಡಿ ಆಗ್ತಿದೆ ಅಂತ ವೀಕ್ಷಕರೇ. ಇವಾಗ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಪ್ಯೂರ್ ಇರುವಂಥ ಹೆನ್ನ ಅಂದರೆ ಮೆಹಂದಿ ಪುಡಿ, ಯಾವೊಂದು ಮೆಹಂದಿ ನಿಮ್ಮನ್ನು ಸೂಟ್ ಆಗುತ್ತೆ ನಿಮ್ಮ ತಲೆಗೆ ವೀಕ್ಷಕರೇ, ಆ ಒಂದು ಪ್ಯೂರ್ ಇರುವಂಥ ಮೆಹಂದಿ ಪುಡಿನ ಹಾಕ್ಕೊಳ್ಬೇಕು. ಇಲ್ಲಿ ನೋಡಿ, ಮೆಹಂದಿ ಎಲೆಗಳಿಂದ ತಯಾರಿಸಿ ಮಾಡ್ತಾರಲ್ಲ ಆ ಒಂದು ಮೆಹಂದಿ ಪುಡಿನ ಹಾಕ್ಕೊಳ್ಳಿ. ಕೆಮಿಕಲ್ ಯುಕ್ತವಾದಂಥ ಮೆಹಂದಿನ ಹಾಕೋಕ್ಕೆ ಹೋಗಬೇಡಿ. ಒಂದೆರಡು ಸ್ಪೂನಷ್ಟು ಮೆಹಂದಿ ಪುಡಿನ ಹಾಕ್ಕೊಂಡು ಇವಾಗ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು ವೀಕ್ಷಕರೇ. ಎಷ್ಟು ಚೆನ್ನಾಗಿ ಕುದಿಸ್ಕೊತೀವಲ್ವ, ಕನ್ಸಿಸ್ಟೆನ್ಸಿ ಕೂಡ ಇದ್ರದ್ದು ಅಷ್ಟು ಗಟ್ಟಿಯಾಗುತ್ತೆ. ಜೊತೆಗೆ ಇದು ಒಂದು ಬೆಸ್ಟ್ ಇಂಗ್ರೀಡಿಯೆಂಟ್ ಆಗಿ ಹಾಗೂ ಒಂದು ರೆಮಿಡಿಯಾಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡು ನಮಗೆ ಕಪ್ಪು ಕೂದಲು ಅಂತ ಕೊಡುತ್ತೆ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ಕ್ಯೂಮೆನ್ ಸೀಡ್ ಪೌಡರ್ ಹಾಕಿದ್ರಿಂದ ಇದು ಕಪ್ಪು ಆಗ್ತಾ ಇದೆ. ಇದನ್ನು ಜಸ್ಟ್ 5 ನಿಮಿಷಗಳ ಕಾಲ ಹೀಗೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಬೇಕು. ಸೊ ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಅದು ಕೂಡ ಹೇಳ್ತೀನಿ ವೀಕ್ಷಕರೇ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ ಅಂದರೆ ನಿಮಗೆ ಅರ್ಥ ಆಗುತ್ತೆ. ಕೆಲವೊಮ್ಮೆ ನಾವು ಹಾಫ್ ಇನ್ಫಾರ್ಮೇಷನ್ನ ತೊಗೊಂಡು ರೆಮಿಡೀಸ್ನ ಹಚ್ಕೋತೀವಿ, ಮತ್ತು ಅದರಲ್ಲಿ ಏನಾದರೂ ಎಫೆಕ್ಟ್ ಆದರೆ ಮತ್ತೆ ಹೇಳ್ತಾ ಇರ್ತೀವಿ. ಹಾಗಾಗಿ ಯಾವುದೇ ಒಂದು ರೆಮಿಡಿ, ಯಾವುದೇ ಒಂದು ಇನ್ಫಾರ್ಮೇಷನ್ ಇರಲಿ ಪೂರ್ತಿಯಾಗಿ ಕೇಳ್ಕೊಳ್ಬೇಕು ವೀಕ್ಷಕರೇ, ಅಂದರೆ ನಿಮಗೆ ಮಾಡ್ಕೊಳ್ಳೋಕ್ಕೂ ಕೂಡ ಈಸಿ ಆಗುತ್ತೆ. ಇವತ್ತಿನ ಕಾಲದಲ್ಲಿ ಅಂತೂ ಪ್ರತಿಯೊಂದು ವಸ್ತುವಲ್ಲಿ ಕೆಮಿಕಲ್ ಇದ್ದೇ ಇದೆ. ಹಾಗಾಗಿ ನಾವು ಎಷ್ಟಂತೂ ಕೆಮಿಕಲ್ ಬಳಸೋದು ಹೇಳಿ, ಇದರಿಂದ ನಮ್ಮ ಕೂದಲು ಆರೈಕೆ ಭಾಳಷ್ಟು ಹಾಳಾಗುತ್ತೆ. ಹಾಗಾಗಿ ಇಂಥ ನ್ಯಾಚುರಲ್ ಆದಂಥ ರೆಮಿಡೀಸ್ನ ಬಳಸ್ತಾ ಇರಬೇಕು. ಇವಾಗ ಇಲ್ಲಿ ನೋಡಿ, ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಲಿಂಬೆ ಹಣ್ಣು ಹಾಕೋದ್ರಿಂದ ಕೂಡ ಕೂದಲು ಯಾವುದೆಲ್ಲ ತುಂಬ ಡ್ರೈ ಫ್ರೀಸಿ ಆಗಿಬಿಟ್ಟಿದ್ದಾವೆಲ್ಲ ಅದು ಸಾಫ್ಟ್ ಆಗುತ್ತೆ. ಜೊತೆಗೆ ಇದರಲ್ಲಿ ವೈಟಮಿನ್ ಸಿ ಇರೋದ್ರಿಂದ ಯಾರಿಗೆಲ್ಲ ಡ್ಯಾಂಡ್ರಫ್ ಸಮಸ್ಯೆ ಇದೆಯಲ್ಲ ಅದು ಕೂಡ ಕಡಿಮೆ ಆಗುತ್ತೆ ವೀಕ್ಷಕರೇ ಲಿಂಬೆ ಹಣ್ಣು ಬಳಸೋದ್ರಿಂದ. ಹಾಗಾಗಿ ನಿಮಗೆ ಲಿಂಬೆ ಹಣ್ಣಿಂದ ಯಾವುದಾದ್ರು ಎಲರ್ಜಿ ಇನ್ಫೆಕ್ಷನ್ ಇದ್ದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನೀವು ಇದನ್ನು ಹ್ಯಾಪಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಲಿಂಬೆ ಹಣ್ಣು ಹಾಕಿದ ತಕ್ಷಣ ಇವಾಗ ನಾನು ಗ್ಯಾಸಿನ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 5 ನಿಮಿಷ, ಒಂದು 15 ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನಿಮ್ಮನ್ನು ಹೇಳ್ಕೊಡ್ತೀನಿ. ಇವಾಗ ನೋಡಿ ವೀಕ್ಷಕರೇ, ಒಂದು 10-15 ನಿಮಿಷ ಬಿಟ್ಟಿದ ನಂತರ ತಣ್ಣಗಾಗಿದೆ ಹಾಗೂ ಕಪ್ಪು ಕೂಡ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡ್ಕೊಳ್ಳಿ. ಇದನ್ನು ಹಚ್ಕೊಂಡು 1 ಗಂಟೆಗಳ ಕಾಲ ಇರಬೇಕು ವೀಕ್ಷಕರೇ. 1 ಗಂಟೆಗಳ ಕಾಲ ಇಟ್ಕೊಂಡು ಮತ್ತು ನಾರ್ಮಲ್ ವಾಟ್ರಿಂದ ನೀವು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ವಾರದಲ್ಲಿ ಈ ಥರ 2 ಸಲ, ಇಲ್ಲಾಂದರೆ ಮಿನಿಮಮ್ ವಾರಕ್ಕೆ 1 ಸಲ ಮಾಡ್ತಾ ಬನ್ನಿ.
ಒಂದು ತಿಂಗಳಲ್ಲಿ ನಿಮ್ಮ ಕೂದಲು ಆರೈಕೆ ಎಷ್ಟು ಚೆನ್ನಾಗಿ ಕಪ್ಪಗಾಗಿದೆ ಅಂತ ನೀವು ನೋಡಿ ಆಶ್ಚರ್ಯ ಪಡ್ತೀರಾ. ಸೊ 1 ಗಂಟೆ ಕಾಲ ಹಚ್ಕೊಂಡು ಇದನ್ನು ನಂತರ ನಾರ್ಮಲ್ ವಾಟರಿಂದ ಸ್ನಾನವನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಈ ಥರ ಹೋಮ್ ರೆಮಿಡಿ ಮಾಡ್ಕೊಂಡು ನೋಡಿ, ನಿಮಗೆ ಭಾಳಷ್ಟು ಬೆನಿಫಿಟ್ ಕೊಡೋ ಅಂಥ ವಿಡಿಯೋ ಇದೆ. ಖಂಡಿತ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ. ಮುಂದೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು ವೀಕ್ಷಕರೇ.